ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ಏನು ಆಯೋಗವನ್ನು ರಚನೆ ಮಾಡಲಾಗಿತ್ತು, ಆ ಆಯೋಗ ಇವತ್ತು ತನ್ನ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾ ಇದೆ ಅಂತ. ಅಂದರೆ ಆಗಸ್ಟ್ 4ನೇ ತಾರೀಕಿಗೆ ಸಬ್ಮಿಟ್ ಮಾಡ್ತಾ ಇದೆ. ಹಾಗಾದರೆ ಈ ಆಗಸ್ಟ್ 4ನೇ ತಾರೀಕಿಗೆ ಸಬ್ಮಿಟ್ ಮಾಡಿದ ಮೇಲೆ ಯಾವೆಲ್ಲ ನೇಮಕಾತಿಗಳು ಯಾವಾಗ ಪ್ರಾರಂಭವಾಗ್ತವು, ಯಾವ್ಯಾವ ನೇಮಕಾತಿಗಳು ಪ್ರಾರಂಭವಾಗ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಭಾಳಷ್ಟು ಅತಿಥಿ ಉಪನ್ಯಾಸಕರ ನೇಮಕಾತಿ, PU ನೇಮಕಾತಿ ಮತ್ತು ಪ್ರೌಢಶಾಲಾ ನೇಮಕಾತಿಯ ಗುಂಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಅಕ್ಟೋಬರ್ 2024ಕ್ಕೇ ಅವರು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆಯೋಗವನ್ನು ರಚನೆ ಮಾಡಿ ಅಲ್ಲಿಂದ ನೇಮಕಾತಿ ಪ್ರಕ್ರಿಯೆಯು ಸ್ಟಾಪ್ ಆಗಿದ್ದು. ಓಕೆ, ತದನಂತರದಲ್ಲಿ ಅವರು ಜನವರಿ ಅಂದರು, ಆಮೇಲೆ ಫೆಬ್ರವರಿ ಅಂದರು, ಜೂನ್ ಅಂದರು, ಈಗ ವಿಸ್ತರಣೆ ಮಾಡಿ ಈಗ ಆಗಸ್ಟಿಗೆ ಬಂದಿದ್ದಾರೆ. ಆಗಸ್ಟ್ 4ಕ್ಕೆ ಈ ಆಯೋಗ ಏನು ಮಾಡುತ್ತೆ, ತನ್ನ ವರದಿಯನ್ನು ಸಲ್ಲಿಸುತ್ತೆ. ಇದು ಏನಂತಂದರೆ ಮುಖ್ಯಮಂತ್ರಿ ಅವರ ಕಾರ್ಯಕಲಾಪಗಳು, ಅಂದರೆ ಆಗಸ್ಟ್ 4ನೇ ತಾರೀಕಿಗೆ ಮತ್ತೆ ಮುಖ್ಯಮಂತ್ರಿ ಆಫೀಸಲ್ಲಿ ಏನೇನು ನಡೀತದೆ ಅನ್ನುವಂಥ ಒಂದು ಲಿಸ್ಟು. ಇದರಲ್ಲಿ ಏನಿದೆ ಅಂತಂದರೆ ಬೆಳಗ್ಗೆ 11 ಗಂಟೆಗೆ, ಓಕೆ, ಈ ಬೆಳಗ್ಗೆ 11 ಗಂಟೆಗೆ ಏನು ಮಾಡ್ತಾರೆ ಅಂತಂದರೆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ರಚಿಸಲಾಗಿರುವ ಆಯೋಗದ ಅಧ್ಯಕ್ಷರಾದಂಥ ನಿವೃತ್ತ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ HN Nagamohan ದಾಸ್ರವರಿಂದ ಅಂತಿಮ ವರದಿ ಸಲ್ಲಿಕೆ. ಓಕೆ, ಅಂತಿಮ ವರದಿ ಸಲ್ಲಿಕೆ ಇಲ್ಲೇನಿದೆ, ಕೊಠಡಿ ನಂಬರ್ 3, ಮುಖ್ಯಮಂತ್ರಿಗಳ ಕೊಠಡಿ 3ನೇ ಮಹಡಿ ವಿಧಾನಸೌಧ ಅಂತ ಕೊಟ್ಟಿದ್ದಾರೆ. ಅಂದರೆ ಇವತ್ತೇನಿದೆ, ಏನು ಉದ್ಯೋಗ ಆಕಾಂಕ್ಷಿಗಳ ಒಂದು ವೇಟ್ ಮಾಡ್ತಾಯಿದ್ರು ಅದನ್ನು ಸಲ್ಲಿಸ್ತಾರೆ ಇಲ್ಲಿ. ಅಂದರೆ ಆಯೋಗವನ್ನು ಸಲ್ಲಿಸ್ತಾರೆ, ಒಂದು ವರದಿಯನ್ನು ಸಲ್ಲಿಸ್ತಾರೆ. ಇದನ್ನೇ ಆಕಾಂಕ್ಷಿಗಳು ಭಾಳಷ್ಟು ವೇಟ್ ಮಾಡ್ತಾಯಿದ್ದಾರೆ. ಯಾಕಂದರೆ ಸರ್ಕಾರನೂ ಸಹಿತ ವರದಿ ಬಂದ ಮೇಲೆ ನಾವು ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೀವಿ, ಅದರಲ್ಲೂ ಶಿಕ್ಷಣ ಇಲಾಖೆ ಸುಮಾರು 15,000ರಿಂದ 20,000 ಹುದ್ದೆಗಳನ್ನು ಕರ್ತೀವಿ ಅಂತಂದಿದ್ರು. ಪ್ರೆಸೆಂಟ್ಲಿ ಏನಾದರೂ ಇವರು ವರದಿಯನ್ನು ಸಲ್ಲಿಸಿದ ನಂತರ ಈಗಿನಿಂದಲೇ, ಈ ತಿಂಗಳಿನಿಂದಲೇ ಏನಾದರೂ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗ್ತಾವ ಅನ್ನುವಂಥ ಒಂದು ಪ್ರಶ್ನೆಯೂ ಸಹಿತ ಬರುತ್ತೆ. ನನಗನ್ಸಿದ ಮಟ್ಟಿಗೆ ಯಾವುದೇ ರೀತಿಯಾದಂಥ ಒಂದು ತಿಂಗಳೊಳಗಾಗಿ ನಡೆಯೋದಿಲ್ಲ. ಯಾಕಂತಂದರೆ ನಾನು ಹಿಂದಿನ ಒಂದು ವಿಡಿಯೋ ಮಾಡಿದ್ದೆ, ಸುಮಾರು ಹಂತಗಳಿದ್ದಾವೆ, ಸುಮಾರು 5 ಹಂತಗಳಿದ್ದಾವೆ. ಈ 5 ಹಂತಗಳಲ್ಲಿ ಈಗ ಒಂದನೇ ಹಂತ ಮುಕ್ತಾಯಗೊಂಡಿದೆ. ಅಂದರೆ ಆಯೋಗ ವರದಿಯನ್ನು ಸಲ್ಲಿಸುವುದು ಒಂದನೇ ಹಂತ ಆಗಿತ್ತು. ಈ ಒಂದನೇ ಹಂತ ಮುಕ್ತಾಯವಾಗಿದೆ. ಇನ್ನು 4 ಹಂತಗಳಿದ್ದಾವೆ. ಯಾಕಂದರೆ ಅದನ್ನು ಕ್ಯಾಬಿನೆಟ್ನಲ್ಲಿ ಡಿಸ್ಕಷನ್ ಮಾಡಬೇಕು, ಡಿಸ್ಕಷನ್ ಮಾಡಿದ ನಂತರ ಗೆಜೆಟಲ್ಲಿ ಕೊಡಬೇಕು, ಗೆಜೆಟಲ್ಲಿ ಕೊಟ್ಟ ನಂತರ ಅವರ ರೋಸ್ಟರ್ಗೆ ಸಿಸ್ಟಮಿಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಅಂದರೆ ಇದು ಮಾಡಬೇಕಾಗಿತ್ತು ಅಂದರೆ ಮಿನಿಮಮ್ ಆದರೂ ಅವರು ಭಾಳ ಸ್ಪೀಡಾಗಿ ಮಾಡ್ತೀವಿ ಅಂತಂದರು ಇನ್ನೂ ಒಂದು 4 ತಿಂಗಳಾದರೂ ಬೇಕೇ ಬೇಕು. ಮತ್ತೇನಾದರೂ ಸರ್ಕಾರ ಇನ್ನೂ ದುಡ್ಡಿಲ್ಲ, ಏನಾದರೂ ಕುಂಟು ನೆವ ಮಾಡಿಕೊಂಡು ಈ ವರದಿಯನ್ನು ಸಲ್ಲಿಸಲಿಕ್ಕೆ ಮತ್ತೆ ಒಂದು ತಿಂಗಳ ಟೈಮ್ ಕೊಟ್ಟು ಅಂತಂದರೆ ಮತ್ತೆ ಏನಾಗುತ್ತೆ, ನೇಮಕಾತಿ ಪ್ರಕ್ರಿಯೆಯು ಸ್ಥಗಿತವಾಗುತ್ತೆ. ಹೀಗಾಗಿ ಎಕ್ಸಾಕ್ಟಾಗಿ ನಾವು ಹೇಳಲಿಕ್ಕೆ ಬರೋದಿಲ್ಲ, ಏನು 2025ಕ್ಕೆ ನೇಮಕಾತಿಗಳು ನಡೀತಾವ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಈಗೇನಿದೆ, ಇದನ್ನು ಇವರೇನಾದರೂ ಸ್ವೀಕರಿಸಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತಂದರೆ ಈ ಮಿನಿಮಮ್ ಆದರೂ ಒಂದು 3 ತಿಂಗಳಾದರೂ ಬೇಕಾಗುತ್ತೆ. ಅಂದರೆ ಈಗ ಆಗಸ್ಟ್ ಆಯಿತು, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಅಂದರೆ ನವಂಬರ್ ತಿಂಗಳಿಂದ ಸರ್ಕಾರಕ್ಕೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ನೇಮಕಾತಿಗಳನ್ನು ಮಾಡ್ಕೋಬೇಕಂತಂದರೆ ನವಂಬರ್ ತಿಂಗಳಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇಲ್ಲ ಸರ್ಕಾರಕ್ಕೆ ಇಂಟ್ರೆಸ್ಟ್ ಇಲ್ಲದೇ ಇದ್ದರೆ ಆಯೋಗಕ್ಕೆ ಡೇಟ್ ಎಕ್ಸ್ಟೆಂಡ್ ಮಾಡ್ಬೋದು ಮತ್ತು ಪ್ರತಿ ಹಂತವನ್ನು ಒಂದು ಎರಡು ಎರಡು ತಿಂಗಳು ಮಾಡ್ತಾ ಹೋಗಿ ಸಹಿತ 2026ರಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. ಮತ್ತು ಯಾವೆಲ್ಲ ಹುದ್ದೆಗಳು ಇದ್ದಾವೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ಒಳ ಮೀಸಲಾತಿ ಆದ ನಂತರ ಅಂತ ನೋಡ್ತಾ ಬರೋದಿತ್ತು ಅಂದರೆ, ನೋಡಿಲ್ಲ, ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯಿಂದ ಅನುಮೋದಿತ ಹುದ್ದೆಗಳನ್ನು ಕೊಟ್ಟಿದ್ದಾರೆ. PU ಕಾಲೇಜಿನ ಉಪನ್ಯಾಸಕರ ಹುದ್ದೆಗಳು, ಇದಂತೂ 2023ಕ್ಕೆ ಆವಾಗಲೇ ಕೊಟ್ಟಂಥ 804 ಪ್ಲಸ್ ಒಂದು 37, ಒಟ್ಟು 841 ಹುದ್ದೆಗಳು ಇದರಲ್ಲಿ ಇದು. MTech ತಾಂತ್ರಿಕ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ, ವಸತಿ ಪದವಿ ಇದೇನು KR Chris ಅಂತ ಹೇಳ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ವಸತಿ ಶಾಲೆಗಳ ಶಿಕ್ಷಕರು 875 ಇದೆ. ಉಪನಿರೀಕ್ಷಕರು, ಅಬಕಾರಿ ಉಪನಿರೀಕ್ಷಕರು 268 ಇದೆ. ಪೇದೆ 277 ಇದೆ. ಪ್ರಾಥಮಿಕ ಶಾಲಾ ಶಿಕ್ಷಕರು ಸುಮಾರು 16,000 ಇದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 600 ಇದೆ. ಪೊಲೀಸ್ ಪೇದೆ 4,000 ಇದೆ. SDA FDA ಸೇರಿದಂತೆ 1,000 ಇದೆ. ಅಂದರೆ ಈ ಇಷ್ಟು ಹುದ್ದೆಗಳಿಂದ ಆರ್ಥಿಕ ಇಲಾಖೆ ಅನುಮೋದನೆ ಪಡೆದಿದೆ. ಏನಾದರೂ ವರದಿ ಸಲ್ಲಿಸಿದ ನಂತರ ಸರ್ಕಾರ ಯಾವುದೇ ತೊಂದರೆ ಇಲ್ಲದೆ ಈ ಹುದ್ದೆಗಳನ್ನು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ಬೋದಾಗಿದೆ. ಬಟ್ ಇದು ಸರ್ಕಾರ ನೋಡಬೇಕಾಗುತ್ತೆ, ವರದಿಯನ್ನು ಸ್ವೀಕರಿಸುತ್ತೋ, ಎಕ್ಸ್ಟೆನ್ಷನ್ ಮಾಡುತ್ತೋ, ಅದು ಸ್ವಲ್ಪ ಡಿಲೇ ಮಾಡ್ತಾ ಹೋಗುತ್ತೋ ಅನ್ನೋದನ್ನು ನೋಡಬೇಕು. ಈ ಹುದ್ದೆಗಳು ಪ್ಲಸ್ ಮತ್ತು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಂಥ ಕೆಲವೊಂದಿಷ್ಟು ಹುದ್ದೆಗಳಿದು, ಅವನ್ನು ಸಹಿತ ರೆಫರ್ ಮಾಡಿಕೊಂಡು ಕರೆಯುವಂಥ ಚಾನ್ಸ್ ಇದೆ. ಒಟ್ಟಾರೆಯಾಗಿ ಈ ವರ್ಷ ಅಂತ್ಯದಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುವಂಥ ಚಾನ್ಸಸ್ ಇದೆ. Okay, thank you.